ಆ ಶಿವಣ್ಣನೂರು.
ಶಿವಣ್ಣ.
ಪಕ್ಕದಲ್ಲಿ ನಿಂತ್ಕೋ.
ಹತ್ರ ಹತ್ರ.
ಅಣ್ಣ, ನೀವು ಕಡೆ
ಸರ್ ಸರ್ ನೀವು
ಹಾಂ, ಆಗಿದೆ ಸರ್.
Sir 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 sir.
ಆಗಿದ್ಯಾ?
ಇಲ್ಲ.
ಇಲ್ಲ ಇಲ್ಲ, ಆಗಿದೆ.
ಎಷ್ಟು ವಯಸ್ಸು?
ಇಪ್ಪತ್ತು
ಐವತ್ತು ಲಕ್ಷ ಬಂತು ಸರ್.
ಹಾಂ, ಐವತ್ತು ಲಕ್ಷ.
ಟೋಟಲ್ ಒಂದು ಕೋಟಿ, ಕಾರೆಲ್ಲ ಫ್ರೀ.
ಒಂದು ಕೋಟಿ ಕೊಟ್ಟು ಕಾರೆಲ್ಲ ಕಾರು ಎಲ್ಲ ಕೊಟ್ಟರು ಸರ್.
ಹಾಂ,
ಸರ್ವಣ ಇಪ್ಪತ್ತು ಲಕ್ಷ ಕೊಟ್ಟು.
ಬೇರೆ ಎಲ್ಲ ಬಂದೈತೆ ಅನಿಸ್ತೈತೆ.
ಸರ್ವಣ ಎಮ್ ಎಲ್ ಸಿ.
ಶಿವಣ್ಣ ಅವನು ಇಪ್ಪತ್ತು ಲಕ್ಷ ಕೊಟ್ಟನ?
ಪ್ರತಿಭಾವಂತ ಸರ್.
ಹಾಂ, ಇಪ್ಪತ್ತು ಲಕ್ಷ.
ಹಾಂ, ರನ್ನರ್ ಅಪ್ ಕೊಟ್ಟಿದ್ದು.
ಹಾಂ,
ರನ್ನರ್ ಅಪ್ ಸೆಕೆಂಡು ಬರ್ತಾರಲ್ಲ ಸರ್ ಅವ್ರು.
ಸುದೀಪ್ ಸುದೀಪ್ ಕೊಟ್ರಲ್ಲ ನಿಮಗೆ?
ಇವ್ರಿಗಲ್ಲಯ್ಯ,
ಸುದೀಪ್ ಹತ್ತು ಲಕ್ಷ ಏನೋ ಕೊಟ್ರಲ್ಲ.
ಸುದೀಪ್ ಹತ್ತು ಲಕ್ಷ ಕೊಟ್ಟರು ಸರ್.
ಯಾರಿಗೆ?
ಇವ್ರಿಗೆ. ಅವರು ಕ ಚಾನಲ್.
ಹೊಸನೆ ಬಿಟ್ಬಿಟ್ಟವನ ಊರ. ಊರು ಬರ್ತಾನ?
ಅವ್ರ ಮನೆಯವರೇ ಇರ್ಬೇಕ ನಾನು.
ಹಾಂ.
ಹಾಂ, ಊರೇ.
ಊರು ಬರ್ತಾನ ಶಿವಣ್ಣ?
ಹ್ಞೂ, ಅವಾಗ ಅವಾಗ ಬರ್ತಾರೆ.
ಓಕೆ, ಒಳ್ಳೇದಾಯ್ತು.
Thanks.
ಏ ಫೋಟೋ ತಗೋ ತಗೋ ಫೋಟೋ ತಗೋ.
ಓಕೆ.
ಹಾಂ, ನಿಮ್ಮ ತಂದೆ ತಾಯಿ ಏನು ಮಾಡ್ತಾವ್ರೆ?
ವ್ಯವಸಾಯ, ಊರಲ್ಲಿ ವ್ಯವಸಾಯ.
ಊರು ಮಾಡಿ ಊರ್ಲಿದ್ದಾರ?
ಹಾಂ, ಊರಲ್ಲಿ.
ನೀವು ಎಷ್ಟು ಜನ ಅಣ್ಣ ತಮ್ಮಂದಿರು?
ನಾನು, ಇವರು ನಮ್ಮ
ಹೋಗು, ನೀನು ನಿಂತ್ಕೋ.
ಇವನ
ನಮ್ಮ ಅಕ್ಕ ಅಕ್ಕ ಒಬ್ಬರು.
ಸರಿ ಸರ್, ಅಣ್ಣ ನೀವು ನೀವು
ನೀನು ಭಾಳ ಓಟ್ ತಗೊಂಡಿರ್ಬೇಕಲ್ಲ.
ಐವತ್ತೆಂಟು ಕೋಟಿ.
ಐವತ್ತ
ನೀವು ನಿನ್ನ ಹತ್ರ
ಭಾಳ
ಎಂಟು ಕೋಟಿ ಒಟ್ಟು ಸರ್.
ಸೋತವ್ರು ಎಷ್ಟು ತಗೊಂಡ್ರು?
ಎಲ್ಲಕ್ಕಿಂತ ಹೆಚ್ಚಾಗಿ ಪಾಪ್ಯುಲಾರಿಟಿ ಭಾಳ ಜಾಸ್ತಿ ಆಗ್ಬಿಟ್ಟಿದೆ ಅವನಿಗೆ.
ಪಾಪ್ಯುಲಾರಿಟಿ ಆಗೈತಣ್ಣ, ಒಳ್ಳೆಯವನು ಪಾಪ. ಎಲ್ಲನೂ ನಗಿಸಿ ಎಲ್ಲ ಮಾಡಿ ಎಲ್ಲ ನನ್ನ ವೈಫೆಲ್ಲ ಇವಾಗ ಮಾಡೋರೆ.
ಒಟ್ಟು ನಲವತ್ತೈದು ಕೋಟಿ ಒಟ್ಟು ಬಂದಿದೆ ಸರ್. ನಲವತ್ತೈದು ಕೋಟಿ ಅಲ್ಲ, ನಲವತ್ತೈದು ಕೋಟಿ.
ಹಾಂ.
ನಲವತ್ತೈದು ಕೋಟಿ
ಹ್ಞೂ.
ಇಡೀ ಬಿಗ್ ಬಾಸ್ಗೆ ನಂಬರ್ ಒನ್.
ಇಡೀ ದೇಶ.
ಹಾಂ,
ಇಲ್ಲಿವರೆಗೆ ನಡೆದಿರ್ತಕ್ಕಂಥ ಬಿಗ್ ಬಾಸ್ಗಳಲ್ಲಿ ಇವನಿಗೆ ಜಾಸ್ತಿ
ಹಲೋ.
ಹೈಯೆಸ್ಟ್ ಟೋಟಲ್.
ಬಂದಿರೋದು.
ಹೌದೌದು. ಸೆಕೆಂಡ್ ಅವ್ರಿಗೆ ಎಷ್ಟು ಓಟ್ ಬಂತು?
ಹಲೋ.
ಸೆಕೆಂಡ್ ಅದೆಲ್ಲ ಹೇಳಿಲ್ಲ.
ಹಂಗೆ ಬರಲ್ಲ, ನಿಂದ ಹೈಯೆಸ್ಟು. Very good.
Sir, ನಮಸ್ತೆ ಸರ್.
ಪಿಕ್ಚರ್ ಅವ್ರು ಮಾಡ್ತೀಯ ಇವಾಗ?
ಆ ಶಿವಣ್ಣನೂರು.
ಹ್ಞೂ. ಶಿವಣ್ಣ.
ಪಕ್ಕದಲ್ಲಿ ನಿಂತ್ಕೋ.
ಹತ್ರ ಹತ್ರ.
ಅಣ್ಣ, ನೀವು ಕಡೆ.
ಸರ್ ಸರ್ ನೀವು
ಹಾಂ, ಆಗಿದೆ ಸರ್.
Sir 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 sir.
ಆಗಿದ್ಯಾ?
ಇಲ್ಲ.
ಇಲ್ಲ ಇಲ್ಲ, ಆಗಿದೆ.
ಎಷ್ಟು ವಯಸ್ಸು?
ಇಪ್ಪತ್ತು.
ಐವತ್ತು ಲಕ್ಷ ಬಂತು ಸರ್.
ಹಾಂ, ಐವತ್ತು ಲಕ್ಷ.
ಟೋಟಲ್ ಒಂದು ಕೋಟಿ, ಕಾರೆಲ್ಲ ಫ್ರೀ.
ಒಂದು ಕೋಟಿ ಕೊಟ್ಟು ಕಾರೆಲ್ಲ ಕಾರು ಎಲ್ಲ ಕೊಟ್ಟರು ಸರ್.
ಹಾಂ,
ಸರ್ವಣ ಇಪ್ಪತ್ತು ಲಕ್ಷ ಕೊಟ್ಟು.
ಬೇರೆ ಎಲ್ಲ ಬಂದೈತೆ ಅನಿಸ್ತೈತೆ.
ಸರ್ವಣ ಎಮ್ ಎಲ್ ಸಿ.
ಶಿವಣ್ಣ ಅವನು ಇಪ್ಪತ್ತು ಲಕ್ಷ ಕೊಟ್ಟನ?
ಪ್ರತಿಭಾವಂತ ಸರ್.
ಹಾಂ, ಇಪ್ಪತ್ತು ಲಕ್ಷ.
ಹಾಂ, ರನ್ನರ್ ಅಪ್ ಕೊಟ್ಟಿದ್ದು.
ಹಾಂ,
ರನ್ನರ್ ಅಪ್ ಸೆಕೆಂಡು ಬರ್ತಾರಲ್ಲ ಸರ್ ಅವ್ರು.
ಸುದೀಪ್ ಸುದೀಪ್
ಇವ್ರಿಗಲ್ಲಯ್ಯ,
ಸುದೀಪ್ ಸುದೀಪ್ ಹತ್ತು ಲಕ್ಷ ಏನೋ ಕೊಟ್ರಲ್ಲ.
ಕೊಟ್ರಲ್ಲ ನಿಮಗೆ? ಸುದೀಪ್ ಹತ್ತು ಲಕ್ಷ ಕೊಟ್ಟರು ಸರ್.
ಯಾರಿಗೆ?
ಇವ್ರಿಗೆ.
ಅವರು ಕ ಚಾನಲ್
ವಾಸನೆ ಬಿಟ್ಬಿಟ್ಟವನ ಊರ. ಊರು ಬರ್ತಾನ?
ಅವ್ರ ಮನೆಯಲ್ಲೇ ಇರ್ಬೇಕೆ ನಾನು.
ಹಾಂ.
ಹಾಂ, ಊರೇ.
ಊರು ಬರ್ತಾನ ಶಿವಣ್ಣ?
ಹ್ಞೂ, ಅವಾಗವಾಗ ಬರ್ತಾರೆ ಸರ್.
ಓಕೆ, ಒಳ್ಳೇದಾಯ್ತು.
Thanks.
ಏ, ಫೋಟೋ ತಗೋ ತಗೋ ಫೋಟೋ ತಗೋ.
ಓಕೆ ಓಕೆ
ನಿಮ್ಮ ತಂದೆ ತಾಯಿ ಏನು ಮಾಡ್ತಾವ್ರೆ?
ವ್ಯವಸಾಯ, ಊರಲ್ಲಿ ವ್ಯವಸಾಯ.
ಊರ್ಲಿ ಮಾಡಿ ಊರ್ಲಿದ್ದಾರ?
ಹಾಂ, ಊರಲ್ಲಿ.
ನೀವು ಎಷ್ಟು ಜನ ಅಣ್ಣ ತಮ್ಮಂದಿರು?
ನಾನು, ಇವರು ನಮ್ಮ
ಹೋಗು, ನೀನು ನಿಂತ್ಕೋ.
ಇವನ
ಇನ್ನೊಬ್ರು ಅಕ್ಕ ಅಕ್ಕ ಒಬ್ಬರು.
ಸರಿ ಸರಿ ಅಣ್ಣ, ನೀವು ನೀವು
ನೀನು ಭಾಳ ಓಟ್ ತಗೊಂಡಿರ್ಬೇಕಲ್ಲ.
ಐವತ್ತೆಂಟು ಕೋಟಿ.
ಐವತ್ತ
ನಿನ್ನ ನಿನ್ನ ಹತ್ರ
ಭಾಳ
ಎಂಟು ಕೋಟಿ ಓಟು ಬಂತು ಸರ್.
ಸೋತವ್ರು ಎಷ್ಟು ತಗೊಂಡ್ರು?
ಎಲ್ಲಕ್ಕಿಂತ ಹೆಚ್ಚಾಗಿ ಪಾಪ್ಯುಲಾರಿಟಿ ಭಾಳ ಜಾಸ್ತಿ ಆಗ್ಬಿಟ್ಟಿದೆ
ಪಾಪ್ಯುಲಾರಿಟಿ ಆಗೈತಣ್ಣ, ಒಳ್ಳೆಯವನು ಪಾಪ. ಎಲ್ಲಾನು ನಗಿಸಿ ಎಲ್ಲ ಮಾಡಿ ಎಲ್ಲ ನನ್ನ ವೈಫೆಲ್ಲ ಇದು ಮಾಡೋರೆ.
ಒಟ್ಟು ನಲವತ್ತೈದು ಕೋಟಿ ಓಟು ಬಂದಿದೆ ಸರ್. ನಲವತ್ತೈದು ಕೋಟಿ ಅಲ್ಲ, ನಲವತ್ತೈದು ಕೋಟಿ.
ಹಾಂ.
ನಲವತ್ತೈದು ಕೋಟಿ ಹೆಂಗೆ
ಹ್ಞೂ.
ಇಡೀ ಬಿಗ್ ಬಾಸ್ಗೆ ನಂಬರ್ ಒನ್.
ಇಡೀ ದೇಶ?
ಹಾಂ,
ಇಲ್ಲಿವರೆಗೆ ನಡೆದಿರ್ತಕ್ಕಂಥ ಬಿಗ್ ಬಾಸ್ಗಳಲ್ಲಿ ಇವನಿಗೆ ಜಾಸ್ತಿ
ಹಲೋ
ಹೈಯೆಸ್ಟ್ ಓಟು.
ಬಂದಿರೋದು.
ಹೌದೌದು. ಸೆಕೆಂಡ್ ಅವ್ರಿಗೆ ಎಷ್ಟು ಓಟ್ ಬಂತು?
ಹಲೋ
ಸೆಕೆಂಡ್ ಅದೆಲ್ಲ ಹೇಳಿಲ್ಲ.
ಹಂಗೆ ಬರಲ್ಲ, ನಿಂದ ಹೈಯೆಸ್ಟು. Very good.
Sir, ನಮಸ್ತೆ ಸರ್.
ಪಿಕ್ಚರ್ ಅವ್ರು ಮಾಡ್ತೀಯ ಇವಾಗ?